Bigg boss ಮನೆ ಒಳಗೆ ಮೊದಲ ಯುದ್ಧ ಸ್ಟಾರ್ಟ್ ಆಗೈತಿ, ಅಂದ್ರೆ ಮೊದಲನೇ ಜಗಳ ಸ್ಟಾರ್ಟ್ ಆಗೈತಿ. ಅದೇನಪ್ಪ ಅಂದ್ರೆ ashvini gouda ಅವರ ಒಂದು ಸ್ಟೇಟ್ಮೆಂಟ್ ಕೊಡ್ತಾರು. ಅದೇನಂದ್ರ gilli ಮತ್ತು kavya ನೀವು ಒಂದು ಮಾತನ್ನ ಮಾತಾಡಿದ್ದ ಬಹಳಷ್ಟು ಪರ್ಸನಲ್ ಆಗಿ ತಗೋತೀರಿ ಅಂತೇಳಿ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಈ ಸ್ಟೇಟ್ಮೆಂಟನ್ನು ಮುಂದುವರೆದ ಕಸ ಇವರು ಮೂರು ಜನರ ನಡುವೆ ಒಂದು ಜಗಳವಾಗಿ ಪರಿವರ್ತನೆ ಆಯ್ತು. ಅಂದ್ರೆ ಒಂದನೇಕ ಇವರು ಸ್ಟೇಟ್ಮೆಂಟ್ ಏನು ಕೊಟ್ಟಾರಲ್ಲ, ಈ ಸ್ಟೇಟ್ಮೆಂಟನ್ನು ಇಟ್ಕೊಂಡ್ ಕಸ gilli ಮತ್ತು kavya ಅವರ ಇವ್ರನ್ನ ಕೇಳ್ತಾರು. ಆ ಸಂದರ್ಭದಾಗ ಇವರು ಅವ್ರಿಗೆ ಆನ್ಸರ್ ಮಾಡುವಾಗ ಒಂದು ಕ್ಲ್ಯಾಶ್ ಆಯ್ಕಸ ಸಣ್ಣ ಮಟ್ಟಿಗೆ ಒಂದು ಜಗಳ ಆಯ್ತು. ಅವಾಗ gilli ಅವರು ಒಂದು ಯಾಕೋ ಒಂದು ಹೆಚ್ಚಿಗೆ ಮಾತಾಡ್ರಿ ಅನಿಸ್ ನನಗೆ. ಯಾವ ಕಾರಣಕ್ಕಂದ್ರೆ ನೀವೇನಾರ ಇರಲಿಲ್ಲ ಅಂದ್ರೆ ನಾವು ಹೋಗೇ ಬಾರಿ ಅಂತೀನಿ ಅಂತೇಳಿ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟರು. ಅದು ಯಾಕೋ ಒಂದು ಮಟ್ಟಿಗೆ ರಾಂಗ್ ಅನಿಸ್ ನನಗೆ. ಅಂದ್ರೆ ಒಬ್ಬರವರ ಏಜ್ಗಾರ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಬೇಕಲ್ಲ ಅಂದ ಅನಿಸ್ ನನಗೆ. ಮತ್ತು kavya ಅವರು ಕೂಡ ಒಂದು ಗರಂ ಆದರು. ಆ ಸಂದರ್ಭದಾಗ ಒಂದು ಸಣ್ಣ ಮಟ್ಟಿಗೆ ಕ್ಲ್ಯಾಶ್ ಆಯ್ತು. ಇದ ಫಸ್ಟ್ ಅನಿಸ್ತೈತಿ bigg boss ಮನೆಯೊಳಗೆ ಎರಡನೆಯ ದಿನನ ಒಂದು ಯುದ್ಧನ ಸ್ಟಾರ್ಟ್ ಆಗಿಬಿಟ್ಟೈತಿ. ನೋಡೋಣ ಇದು ಏನು ರೀಸನ್ ಐತಿ ಪರ್ಟಿಕ್ಯುಲರ್ ಆಗಿ ಅದ ಫುಲ್ ಎಪಿಸೋಡ್ ನೋಡಿದ್ಬೇಕ ಗೊತ್ತಾಕೈತಿ. ಹಂಗೆ ಒಂದು ಸಣ್ಣ ಇದನ್ನ ಇಟ್ಕೊಂಡ್ ಕಸ ಒಂದು ಹೇಳೋದು ತಪ್ಪಾಕೈತಿ. ಇದ್ರಾಗ ashvini gouda ಅವ್ರು ತಪ್ಪಾಯ್ತು, ಏನು gilli ತಪ್ಪಾಯ್ತು, ಏನು kavya ತಪ್ಪಾಯ್ತು ನೋಡಬೇಕು. ಬಟ್ ಇದು ಸ್ಟಾರ್ಟ್ ಆಗಿದ್ದ ಒಂದು ಸಣ್ಣ ಸ್ಟೇಟ್ಮೆಂಟ್ ಇದ್ರ ಆ ಸ್ಟೇಟ್ಮೆಂಟ್ ಏನಪ್ಪಾ ಅಂದ್ರೆ ನೀವು ಭಾಳ ಪರ್ಸನಲ್ ಆಗಿ ತಗೋತೀರಿ ಅಂತೇಳಿ ಇದು ಒಂದು ಸ್ಟೇಟ್ಮೆಂಟನ್ನು ಹೋಗಿ ಕಸ ಮುಂದೆ ಜಗಳಕ್ಕೆ ಕಾರಣ ಆಯ್ತು. ಇವು ಎಲ್ಲ ಮೂರು ಮಂದಿ ನಡುಕ ಒಂದು ಸಣ್ಣ ಮಟ್ಟಿಗೆ ಜಗಳ ಆಗೈತಿ. ನೋಡೋಣ ಪೂರ್ತಿ ಎಪಿಸೋಡ್ ನೋಡಿದ ಗುರ್ತಾಕೈತಿ ಯಾರ ತಪ್ಪ ಇದ್ರೋಗೈತಿ ಮತ್ತು ಯಾರ ಇನ್ನೋಸೆಂಟ್ ಅದಾರು ಅಂತೇಳಿ ಪೂರ್ತಿ ಇದನ್ನ ಬಗ್ಗೆ ನೋಡಿದ ಬಗ್ಗೆ ಗೊತ್ತಾಗೈತಿ. ಬಟ್ ನನಗೆ ಎಲ್ಲೋ ಒಂದು ಮಟ್ಟಿಗೆ gilli ಅವರು ಒಂದು ಮಟ್ಟಿಗೆ ಹೆಚ್ಚು ಮಾತಾಡ್ರಿ ಅನಿಸ್ತು. ಸುಮ್ಮ ಇದ್ದಿರೇನೋ ಬೆಟರ್ ಆಕಿತ್ತು. ಬಟ್ ನಾನು ಈ ರೀತಿಯಾಗಿ ಸ್ಟೇಟ್ಮೆಂಟ್ ಕೊಡೋದು ತಪ್ಪಾಕೈತಿ ಒಬ್ಬರ ಮುಂದಿತ್ತ. ಅಂದ್ರೆ ನೀವು ಇರಲಿಲ್ಲ ಅಂದ್ರೆ ನಾವು ಹೋಗೇ ಬಾರನ ಅಂತ ನೋಡ ಅನ್ನುವಂಥದ್ದು ಒಂದು ಸಣ್ಣ ಮಟ್ಟಿಗೆ ಒಂದು ಜಂಬವನ್ನು ತೋರಿಸ್ಕೊಡ್ತೈತಿ. ಇದು ಯಾಕೋ ಆಗಬಾರ್ದಿತ್ತು. gilli ಅವರ ನಿಜವಾಗ್ಲೂ ಹೇಳ್ತಾನು, ಇದೊಂದು ಮಟ್ಟಿಗೆ ಬಿಟ್ಟಿರ ಇದು ಎಲ್ಲ ಎಲ್ಲೇ ಮುಗಿತಿತ್ತು. ಬಟ್ ಇದು ಮುಂದುವರಿಯೋ ಚಾನ್ಸ್ ಐತಿ. ನೋಡೋಣ ಎಲ್ಲಿ ಮಟ್ಟ ಇದು ಹೋಗ್ತೈತೆ ಅಂತೇಳಿ. ಇದೇ ಥರ ನಿಮ್ಗೆ bigg boss ವಿಷಯಗಳು ಬೇಕಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ.